ಎಲ್ಲರಿಗೂ ನಮಸ್ಕಾರ. ನಾನು ಶ್ವೇತಾ ಗಣಪತಿ ಶಾಸ್ತ್ರಿ, ಹಳೆಯದ್ದ, ಪೋಸ್ಟ್ ಹಿತ್ಲಳ್ಳಿ, ತಾಲೂಕು ಯಲ್ಲಾಪುರ. ನಿನ್ನ ಮುಖ ನೋಡುವ ಋಣ ನನಗಿಲ್ಲ, ನಿನ್ನ ಮುಖ ನೋಡುವ ಋಣ ನನಗಿಲ್ಲ, ನೀನೆಲ್ಲಿಗೆ ಹೋದೆ, ನೀನೆಲ್ಲಿಗೆ ಹೋದೆ? ಮರೆಯಲಾರೆ ತಾಯಿ ನಾ, ಸಹಿಸಲಾರೆ ತಾಯಿ, ಮರೆಯಲಾರೆ ತಾಯಿ ನಾ, ಸಹಿಸಲಾರೆ ತಾಯಿ. ತಾಯೆ ನಿನ್ನ ನೆನಪು ಆಗಿ ವರುಷಕ್ಕೊಮ್ಮೆ ಬಂದೆ, ಅತಿಗೆ ಅಣ್ಣಗೆ ಬೇಸರಾಗಿ ಬೈಗುಳ ತಿಂದೆ. ತಾಯೆ ನಿನ್ನ ನೆನಪು ಆಗಿ ವರುಷಕ್ಕೊಮ್ಮೆ ಬಂದೆ, ಅತಿಗೆ ಅಣ್ಣಗೆ ಬೇಸರಾಗಿ ಬೈಗುಳ ತಿಂದೆ. ನಿನ್ನ ಕರುಳ ಬಳ್ಳಿ ನಾನು ಪ್ರೀತಿಯಿಂದ ಕಂಡೆ, ನಿನ್ನ ಕರುಳ ಬಳ್ಳಿ ನಾನು ಪ್ರೀತಿಯಿಂದ ಕಂಡೆ. ಪತಿಯ ಮನೆಗೆ ಹೋಗುವಾಗ ಕಣ್ಣೀರ ತಂದೆ. ಮರೆಯಲಾರೆ ತಾಯಿ ನಾ, ಸಹಿಸಲಾರೆ ತಾಯಿ, ಮರೆಯಲಾರೆ ತಾಯಿ ನಾ, ಸಹಿಸಲಾರೆ ತಾಯಿ. ಸತ್ತು ನೀನು ಸ್ವರ್ಗ ಕಂಡೆ ನಾನು ತಿಳಿಯದಾದೆ, ಅತಿಗೆ ಕಾಟ ತಾಳದೆ ನೀನು ಕಣ್ಣು ಮುಚ್ಚಿ ಹೋದೆ. ಪತ್ರವೊಂದು ಬಂದಿತು ಈಗ ತಿಂಗಳಾದ ಮೇಲೆ, ಪತ್ರವೊಂದು ಬಂದಿತು ಈಗ ತಿಂಗಳಾದ ಮೇಲೆ. ನಿನ್ನ ಮುಖ ನನಗೆ ಇಲ್ಲ ಮಣ್ಣು ಗೋರಿ ಮುಂದೆ. ಮರೆಯಲಾರೆ ತಾಯಿ ನಾ, ಸಹಿಸಲಾರೆ ತಾಯಿ, ಮರೆಯಲಾರೆ ತಾಯಿ ನಾ, ಸಹಿಸಲಾರೆ ತಾಯಿ. ಅಣ್ಣ ಕರೆಲಿ ಬಿಡಲಿ ನನ್ನ ಅತಿಗೆ ಸುಖವಾಗಿರಲಿ, ಅಣ್ಣ ಕರೆಲಿ ಬಿಡಲಿ ನನ್ನ ಅತಿಗೆ ಸುಖವಾಗಿರಲಿ. ತವರ ಬಳ್ಳಿಯಲ್ಲಿ ಕಚ್ಚಿ ಹಾಗೆ ಅದು ಚಿಗುರಲಿ. ಸಿರಿ ಸಂಪತ್ತು ಕೊಡೋ ದೇವಾ ಅಣ್ಣನಿಗೆ, ಕಾಯಿ ಕರ್ಪೂರ ತರುವೆ ದೇವಾ ನಿನ್ನ ಗುಡಿಗೆ. ಮರೆಯಲಾರೆ ತಾಯಿ ನಾ, ಸಹಿಸಲಾರೆ ತಾಯಿ, ಮರೆಯಲಾರೆ ತಾಯಿ ನಾ, ಸಹಿಸಲಾರೆ ತಾಯಿ, ಮರೆಯಲಾರೆ ತಾಯಿ ನಾ, ಸಹಿಸಲಾರೆ ತಾಯಿ.